ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪ ಕಾಣಿಸ್ತಾ ಇದೆ ಅಂದ್ರೆ ಅದು ಅಶ್ವಿನಿ ಗೌಡ ವರ್ಸಸ್ ರಕ್ಷಿತಾ ಕಾಣಿಸ್ತಾ ಇದೆ. ಅಂಡ್ ಗಿಲ್ಲಿ ಅವರು ಸಹ ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಅವರು ಗೇಮ್ ನ ವಿಚಾರವಾಗಿ, ಟಾಸ್ಕ್ ನ ವಿಚಾರವಾಗಿ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ವಿರುದ್ಧವಾಗಿ ಕೋಪಗೊಂಡು ಸಿಟ್ ಸಿಟ್ಟಾಗಿ ಮಾತಾಡ್ತಾ ಇರೋದು, ಜೋರ್ ಜೋರಾಗಿ ಇಲ್ಲಿ ಮಾತಾಡ್ತಾರ, ಜಗಳ ಮಾಡೋ ನಮ್ಗೆ ಕಾಣ ಸಿಗ್ತಾ ಇದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ಇಷ್ಟು ದಿನಗಳ ಕಾಲ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಕಡೆ ತಪ್ಪಿದೆಯಲ್ಲ ಅಂತ ಕಾಣಿಸ್ತಾ ಇತ್ತು. ಬಟ್ ಈ ಒಂದು ಪ್ರೋಮೋದಲ್ಲಿ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವ್ರ ಕಡೆ ಸ್ವಲ್ಪ ತಪ್ಪಿದೆಯಲ್ವಾ ಅನ್ನೋ ತರ ಈ ಒಂದು ಪ್ರೋಮೋ ಕಟ್ ನ ರಿಲೀಸ್ ಮಾಡಿದ್ದಾರೆ. ಅಂಡ್ ಪ್ರೋಮೋನ ಟ್ಯಾಗ್ ಲೈನ್ ಯಾವ ತರ ರಿಲೀಸ್ ಮಾಡಿದ್ದಾರೆ ಅಂದ್ರೆ, ಟೀಮ್ ಜೊತೆಗಿದ್ದು ಅವರ ಜೊತೆಗೆ ಇಲ್ವಾ ರಕ್ಷಿತಾ ಅನ್ನೋ ತರ ಇಲ್ಲಿ ಟ್ಯಾಗ್ ಲೈನ್ ನ ಯೂಸ್ ಮಾಡಿದ್ದಾರೆ. ಅಂದ್ರೆ ತಂಡದಲ್ಲಿದ್ರು ಸಹ ಅವ್ರ ತಂಡಕ್ಕೋಸ್ಕರ ಆಡ್ತಾ ಇಲ್ವಾ, ಅವ್ರ ಜೊತೆಗಿಲ್ವಾ, ಆಪೋಸಿಟ್ ಟೀಮ್ಗೋಸ್ಕರ ಆಡ್ತಾ ಇದಾರ ರಕ್ಷಿತಾ ಅನ್ನೋ ಒಂದು ಅರ್ಥ ಬರುವಂತ ಟ್ಯಾಗ್ ಲೈನ್ ಮೂಲಕ ಇವಾಗ ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಕಾವ್ಯ ಅವರು ಟಾಸ್ಕ್ ನ ವಿಚಾರವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಯಾವ ತರ ಟಾಸ್ಕ್ ಇದೆ ಅಂತ ಅಂದ್ರೆ, ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಚಕ್ರವ್ಯೂಹ ಅನ್ನೋ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸೊ ಆ ಒಂದು ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಮನೆಯಿಂದ ಎರಡು ಎರಡು ಕಂಟೆಸ್ಟೆಂಟ್ ಗಳು ಏನಿದ್ದಾರೆ, ಎರಡು ತಂಡದ ಕಂಟೆಸ್ಟೆಂಟ್ ಗಳು, ಆ ಕಂಟೆಸ್ಟೆಂಟ್ ಗಳು ಮೂರ್ ಮೂರು ಕಂಟೆಸ್ಟೆಂಟ್ ಗಳಾಗಿ ಹೋಗ್ಬಿಟ್ಟು ಟೀಮ್ ಆಗಿ ಆ ಒಂದು ಟಾಸ್ಕ್ ನಲ್ಲಿ ಆಡ್ಬೇಕು. ಸೊ ಈ ಒಂದು ವಿಚಾರವಾಗಿ ಇಲ್ಲಿ ಟಾಸ್ಕ್ ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಂಡ್ ಅಶ್ವಿನಿ ಗೌಡ ಅವರು ಮತ್ತೆ ಅವ್ರ ತಂಡದ ಸದಸ್ಯರು ಏನಿದ್ದಾರೆ ಇಲ್ಲಿ ನಾಮಿನೇಟೆಡ್ ತಂಡದ ಸದಸ್ಯರು, ಅವ್ರು ಯಾರು ಹೋಗಿ ಆಡ್ಬೇಕು ಅನ್ನೋದ್ರ ಕುರಿತಾಗಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಏನಪ್ಪಾ ಮಾತ್ ಬರ್ತಾ ಇದೆ ಅಂದ್ರೆ, ಈ ಒಂದು ಟಾಸ್ಕ್ ನ ನಾವೇನಾದ್ರೂ ಆಡಿ ಗೆದ್ರೆ ಎಲ್ಲಾರು ಮೆಜಾರಿಟಿ ಆಗಿ ಏನು ಡಿಸಿಷನ್ ತಗೊಂತಾರೋ ಆ ಒಂದು ಡಿಸಿಷನ್ ಅಲ್ಲಿ ಯಾರು ಮೆಜಾರಿಟಿ ಇರ್ತಾರೋ ಆ ಒಂದು ಮೆಜಾರಿಟಿ ಮೇಲೆ ಹೋಗೋಣ, ಒಮ್ಮತದಿಂದಾನೇ ಹೋಗ್ಬೇಕು, ನಮ್ಮ ನಿರ್ಧಾರವನ್ನೇ ಪರಿಗಣನೆಗೆ ತಗೊಬೇಕು, ನಾವು ಒಬ್ಬರು ನಿರ್ಧಾರ ನಡಿಬೇಕು ಅನ್ನೋಂಗಿದ್ರೆ ಈ ಟಾಸ್ಕ್ ನೇ ಆಡೋದ್ ಬೇಡ ಅನ್ನೋ ರೀತಿ ಚರ್ಚೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ, ಇವ್ರು ಏನೇ ಡಿಸಿಷನ್ ತಗೊಳ್ಬೇಕಾದ್ರೆ ಒಮ್ಮತಕ್ಕೆ ಬರ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಇವರ ಒಂದು ನಿರ್ಧಾರಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನೋ ವಿಚಾರಕ್ಕೆ ಇಲ್ಲಿ ರಕ್ಷಿತಾ ಶೆಟ್ಟಿನೇ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದಾರೆ, ನಿನ್ಗೆ ಒಪ್ಪಿಗೆ ಇದೆ ರಕ್ಷಿತಾ ಶೆಟ್ಟಿ ಅಂತ ಅಶ್ವಿನಿ ಅವ್ರು ಕೇಳ್ತಾ ಇದ್ದಾರೆ. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ನಾವು ಆಡ್ಬೇಕು, ಇಲ್ಲ ಆಡ್ ಗೆದ್ಮೇಲೆ ಏನ್ ಮೆಜಾರಿಟಿ ಆಫ್ the contestants ಏನಿದ್ದಾರೆ ಅವರ ನಿರ್ಧಾರ ಏನಾಗುತ್ತೆ ಆ ಒಂದು ನಿರ್ಧಾರದ ಮೇಲೆ ಹೋಗೋಣ ಅನ್ನೋಗಿದ್ರೆ ಮಾತ್ರ ಈ ಒಂದು ಟಾಸ್ಕ್ ಆಡೋಣ ಅನ್ನೋ ತರ ಚರ್ಚೆ ಆಗ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ರಕ್ಷಿತಾನಿ ಇವ್ರು ಕೇಳಿದಾಗ ಅಶ್ವಿನಿ ಗೌಡ ಅವರು ಅವರು ಓಕೆ ಅಂತ ಹೇಳ್ತಾ ಇದ್ದಾರೆ ಪ್ರೋಮೋದಲ್ಲಿ. ಅಂಡ್ ಇನ್ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ ಅವ್ರು ಮಾತಾಡ್ಕೊಳ್ತಾ ಇದ್ದಾರೆ. ಗಿಲ್ಲಿ ಅವರು ರಕ್ಷಿತಾ ಶೆಟ್ಟಿ ಕಿವಿಯಲ್ಲಿ ಏನೋ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಜಗಳ ಪ್ರಾರಂಭವಾಗಿರೋದು, ಅಶ್ವಿನಿ ಗೌಡ ಅವರು ಅಸಮಾಧಾನ ವ್ಯಕ್ತಪಡಿಸಿರೋದು. ಅಂಡ್ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರ ಕಾಮಿಡಿ ಇಲ್ಲ ಟಾಸ್ಕ್ ನ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಸ್ವಲ್ಪ ಡೌನ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಕ್ಷಿತಾ ಶೆಟ್ಟಿ ಈಗಾಗ್ಲೇ ನಾಮಿನೇಟೆಡ್ ತಂಡದಿಂದ ಇರೋದ್ರಿಂದ ಅವರ ತಂಡಕ್ಕೋಸ್ಕರ ಇಲ್ಲ ಸೆಲ್ಫ್ ಇಂಡಿವಿಜುವಲ್ ಗೇಮ್ ಆಡ್ಬೇಕಾಗಿರೋ ಒಂದು ಸಂದರ್ಭ ಬಂದಿದೆ. ಬಟ್ ಎಲ್ಲೋ ಒಂದ್ ಕಡೆ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲೂ ರಕ್ಷಿತಾ ಶೆಟ್ಟಿ ಮೈಂಡ್ ನಲ್ಲೇ ಆ ತರ ಮಾತಾಡ್ಬೇಕಿಲ್ಲ, ಈ ತರ ಪಾಯಿಂಟ್ಸ್ ಇಡ್ಬೇಕಂತಿದ್ರು ಸಹ ಪದೇ ಪದೇ ಗಿಲ್ಲಿ ಅವ್ರು ನಾನ್ ಹೇಳ್ಕೊಟ್ಟಿದ್ ಹಿಂಗ್ ಆಗ್ತಾ ಇದಿಲ್ಲ ನನ್ನ ಕೂಸು ಅನ್ನೋ ತರ ಮಾತಾಡ್ತಾ ಇದ್ದಾಗ ಮನೆ ಕಂಟೆಸ್ಟೆಂಟ್ ಗೆ ಎಲ್ಲೋ ಒಂದ್ ಕಡೆ ಗಿಲ್ಲಿಯಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದಾರೆ ಅನ್ನೋ ರಕ್ಷಿತಿ ಅನ್ನೋ ಒಂದು ಫೀಲ್ ಬರುತ್ತೆ. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ಸಹ ಅದೇ ತರ ಆಗ್ತಾ ಇದೆ. ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ಕಿವಿಯಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದಾರೆ ಏನೋ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಅಶ್ವಿನಿ ಅವ್ರಿಗೆ ತುಂಬಾ ಸಿಟ್ ಬಂದಿದೆ. ಆಪೋಸಿಟ್ ಟೀಮ್ ಕಂಟೆಸ್ಟೆಂಟ್ಸ್ ಹತ್ರ ನೀನೇನ್ ಮಾತಾಡ್ತೀಯ, ಅವ್ನು ನಮ್ ಗೇಮ್ ಕೆಡ್ಸೋದಕ್ಕೇನೆ ಇರೋದು, ಅವ್ರ ಹತ್ರ ಹೋಗಿ ನೀವ್ ಮಾತಾಡಂಗೇನೆ ಇಲ್ಲ, ಬಿಗ್ ಬಾಸ್ ಅವ್ರ ಏನ್ ಗೇಮ್ ಸುಮ್ನೆ ಕೊಡ್ತಾ ಇದಾರೆ ಅಲ್ಲಿ, ನಾವೆಲ್ಲ ಇನ್ನೇನಕ್ಕಿರೋದು ಗೇಮ್ ನಲ್ಲಿ ಅನ್ನೋ ತರ ಇಲ್ಲಿ ಅಶ್ವಿನಿ ಅವರು ತುಂಬಾ ಅಂದ್ರೆ ತುಂಬಾನೇ ಸಿಟ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಗಿಲ್ಲಿ ಅವ್ರು ನಮ್ಮಿಷ್ಟ ಗೇಮ್ ನೇ ಆಡೋದು ಬೇಡ, ಪರ್ಸನಲ್ ಅಂತ ವಿಚಾರ ಅಂತ ಹೇಳ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ನಾವು ಪರ್ಸನಲ್ ಮ್ಯಾಟರ್ ಮಾತಾಡ್ಕೊಂಡಿದ್ದು, ಗೇಮ್ ನ ವಿಚಾರವಾಗಿ ಏನು ಸಹ ಮಾತಾಡ್ಕೊಳ್ಳಿಲ್ಲ ಅನ್ನೋ ತರ ಇಲ್ಲಿ ಹೇಳ್ತಾ ಇದ್ದಾರೆ. ಅಂಡ್ ಅಶ್ವಿನಿ ಅವರು ಇದೆ ಈ ಒಂದು ವಿಷಯದಲ್ಲಿ ಕೋಪ ಮಾಡ್ಕೊಂಡಿರೋದಾಗಿರ್ಬೋದು ಅಥವಾ ಬೇರೆ ಅವ್ರ ಮೇಲೆ ಆಂಗರ್ ಆಗಿ ಜೋರ್ ಜೋರ್ ಕಿರ್ಚಾಡ್ದೆ ಇರ್ಬೋದು, ಯಾವುದೇ ರೀತಿ ತಪ್ಪಿಲ್ಲ ಅಂತಾನೆ ಅನ್ಸುತ್ತೆ. ಯಾಕೆ ಅಂದ್ರೆ ಈಗ ಇವ್ರ ತಂಡದವರೆಲ್ಲ ಡಿಸ್ಕಷನ್ ಮಾಡಿ ಟಾಸ್ಕ್ ನ ಯಾವ ತರ ಗೆಲ್ಲಬೇಕು, ಟಾಸ್ಕ್ ನ ಯಾವ ತರ ಆಡ್ಬೇಕು ಅಂತ ಡಿಸ್ಕಷನ್ ಮಾಡ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಟಾಸ್ಕ್ ನ ವಿಚಾರ ತಗೊಂಡಾಗ ರಕ್ಷಿತಾ ಶೆಟ್ಟಿನ ಇವ್ರ ತಂಡದವ್ರು ಏನಿದ್ದಾರೆ, ನಾಮಿನೇಟ್ ತಂಡದವರು ಒಂದ್ ಸ್ವಲ್ಪ ಟಾಸ್ಕ್ ಗೆ ಆಡೋದಕ್ಕೆ ಅವಕಾಶ ಮಾಡ್ಕೊಡ್ತೀರ, ಎಲ್ಲೋ ಒಂದ್ ಕಡೆ ಅವ್ರನ್ನ ಪರಿಗಣನೆ ಮಾಡದಿರ ಅವ್ರನ್ನ ತುಳಿತಾ ಇದ್ದಾರೆ, ಇಲ್ಲಾಂದ್ರೆ ಅವ್ರಿಗೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಬಟ್ ಟಾಸ್ಕ್ ನ ವಿಚಾರ ಅಂತ ಬಂದಾಗ ತಂಡದ ಸದಸ್ಯರೆಲ್ಲ ಡಿಸ್ಕಷನ್ ಮಾಡ್ಬೇಕಾದ್ರೆ ಗಿಲ್ಲಿ ಅವರು ಎದುರಾಳಿ ತಂಡದಿಂದ ಇರೋದ್ರಿಂದ ಗಿಲ್ಲಿ ಅವ್ರ ಹತ್ರ ಹೋಗಿ ಅಡ್ವೈಸ್ ತಗೊಳ್ಳೋದಾಗ್ಲಿ, ಗಿಲ್ಲಿ ಅವರು ಮಧ್ಯೆ ಜಾಸ್ತಿ ಕ್ಲೋಸ್ ಆಗಿ ಕಾಣಿಸ್ಕೊಳ್ಳೋದಾಗ್ಲಿ ಈ ಟೀಮ್ಗೆ ಆಟೋಮೆಟಿಕ್ಲಿ ಇರಿಟೇಷನ್ ಬಂದೇ ಬರುತ್ತೆ, ಸ್ವಲ್ಪ ಕೋಪ ಬರುತ್ತೆ. ಸೊ ಈ ಒಂದು ವಿಚಾರ ಹೋಗ್ಬಿಟ್ಟು ಗಿಲ್ಲಿ ಹತ್ರ ಮಾತಾಡ್ಬೇಡ ಅಂತ ಗಿಲ್ಲಿ ಅವ್ರ ಹತ್ರ ಜಗಳ ಮಾಡ್ತಾ ಇದಾರೆ ಅಶ್ವಿನಿ ಅವರು. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಹತ್ರ ಸಹ ಜಗಳ ಮಾಡ್ತಾ ಇದಾರೆ. ರಕ್ಷಿತಾ ಶೆಟ್ಟಿ ಅವರು ನಾವು ಕೇವಲ ಪರ್ಸನಲ್ ವಿಚಾರ ಮಾತಾಡ್ತೀವಿ ಅನ್ನೋ ತರ ಇಲ್ಲಿ ವಿವರಣೆ ಕೊಡ್ತಾ ಇದ್ದಾರೆ. ಅಂಡ್ ನಾವೇನಾದ್ರೂ ಕತ್ತೆ ಮೇಯ್ಸಕ್ ಬಂದಿದ್ವು, ಬಿಗ್ ಬಾಸ್ ಅವ್ರ ಗೇಮ್ ಏನಕ್ಕೆ ನೀಡಿದ್ದಾರೆ, ಗೇಮ್ ನ ಹಾಳ್ ಮಾಡೋದಕ್ಕೆ ಅವ್ರು ಇರೋದು ಆಪೋಸಿಟ್ ಟೀಮ್ ಅವರು, ಅವ್ರನ್ನ ಮಾತನ್ನ ನೀನ್ ಯಾಕೆ ಕೇಳ್ತಾ ಇದೀಯಾ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ರಕ್ಷಿತಾ ಶೆಟ್ಟಿ ಒಂಥರ ನೆಗೆಟಿವ್ ಆಗೋ ತರ ಇಲ್ಲಿ ಮಾತುಗಳು ಸಹ ಬರ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಆ, ತುಂಬಾ ಅಷ್ಟು ನೆಗೆಟಿವ್ ಆಗಿ ಏನ್ ಕಾಣಿಸ್ತಾ ಇಲ್ಲ ಪ್ರೋಮೋದಲ್ಲಿ. ಯಾವುದೇ ಒಂದು ಟೀಮ್ ಸದಸ್ಯರಿಗೆ ಆಪೋಸಿಟ್ ಟೀಮ್ ಸದಸ್ಯರ ಜೊತೆ ಏನಾದ್ರು ಚರ್ಚೆ ಮಾಡ್ತಾ ಇದಾರೆ ಅಂತ ಅನ್ಸಿದಾಗ ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಇದಕ್ಕೂ ಮುಂಚೆ ಏನು ರಕ್ಷಿತಾ ಅವರು ಇವರು ಒಮ್ಮತೆಗೆ ಒಪ್ಕೊಂಡಿರ್ಲಿಲ್ಲ ಡಿಸಿಷನ್ ವಿಚಾರದಲ್ಲಿ. ಸೊ ಆ ಒಂದು ವಿಚಾರ ಸಹ ತಲೆಯಲ್ಲಿ ಬಂದಿರ್ಬೋದು. ಮೇ ಬಿ ಆ ಒಂದು ಡಿಸಿಷನ್ಗೆ ಗಿಲ್ಲಿನೇ ಕಾರಣ ಆಗಿರ್ಬೋದು, ಗಿಲ್ಲಿನೇ ಇನ್ಫ್ಲೂಯೆನ್ಸ್ ಮಾಡಿರ್ಬೋದು. ಇಲ್ಲೂ ಸಹ ಅದನ್ನೇನ್ ಮಾಡ್ತಾ ಇದ್ದಾನೆ ಅನ್ನೋ ತರ ರಕ್ಷಿತಾ ಶೆಟ್ಟಿ ಗಿಲ್ಲಿ ಹೇಳ್ದಂಗೆ ಕೇಳ್ತಾ ಇದ್ದಾನೆ ಅನ್ನೋ ತರ ಅವ್ರಿಗೆ ಒಂಥರ ಭಾವನೆ ಬಂದಿರ್ಬೋದು. ಸೊ ಅದರಿಂದ ಸ್ವಲ್ಪ ಸಿಟ್ಟುಗೊಂಡಿರ್ಬೋದು. ಇವಾಗ ರಿಯಾಕ್ಷನ್ ಸಹ ಬರ್ತಾ ಇದೆ. ಅಂಡ್ ಎಲ್ಲ ಒಂದ್ ಕಡೆ ನೋಡಿದ್ರೆ ನಿನ್ನೆ ಎಪಿಸೋಡ್ ನಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ಅವ್ರಿಗೆ ರಕ್ಷಿತಾ ಶೆಟ್ಟಿಗೆ ಸರಿಯಾದಂತ ಅವಕಾಶ ಕೊಡ್ತಾ ಇಲ್ಲ. ರಕ್ಷಿತಾ ಶೆಟ್ಟಿಗೆ ಅಷ್ಟೊಂದು ಪ್ರಿಫರೆನ್ಸ್ ಕೊಡ್ತಾ ಕೊಡದೆ ಇರೋದ್ರಿಂದ ರಕ್ಷಿತಾ ಶೆಟ್ಟಿಗೆ ಸ್ವಲ್ಪ ಬೇಜಾರ್ಗೊಂಡಿರ್ಬೋದು ತಿಂಗಳ ತಂಡದ ವಿರುದ್ಧವಾಗಿ. ಅಂಡ್ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ ಏನೋ ಅದು ಇದಿದೆ ಬಾಂಡ್, ಅದು ಬಿಗ್ ಬಾಸ್ ಮನೇಲಿ ಚೆನ್ನಾಗಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಎಲ್ಲ ಒಂದ್ ಕಡೆ ಗಿಲ್ಲಿ ಹೇಳೋ ಪ್ರತಿ ಮಾತನ್ನ ಇವರು ರಕ್ಷಿತಾ ಶೆಟ್ಟಿ ಕೇಳಿಸ್ಕೊಳಕ್ ಹೋಗುವಾಗ ಈ ಒಂದು ಡಿಸ್ಕಷನ್ ಸಂದರ್ಭದಲ್ಲಿ ಗಲಾಟೆ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗಾಗಲೇ ನಾನು ಪ್ರೋಮೋದಲ್ಲಿ ಏನೆಲ್ಲ ಮಾತಿದೆ ಅಂತ ಹೇಳಿದೆ. ಈ ಒಂದು ವಿಚಾರದಲ್ಲಿ ಯಾರು ತಪ್ಪಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ, ಯಾರು ಕರೆಕ್ಟ್ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ, ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ನನ್ನ ಚಾನಲ್ಗೆ ಬಿಗ್ ಬಾಸ್ ನ ಪ್ರೋಮೋಸ್ ರಿವ್ಯೂಸ್ಗಾಗಿ, ಲೈವ್ ಅಪ್ಡೇಟ್ಸ್ ಗಾಗಿ ಅಂಡ್ ಎಪಿಸೋಡ್ ನ ರಿವ್ಯೂಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.